ನಮಸ್ತೆ ಮಕ್ಕಳ, welcome back to my channel. ಇವತ್ತು 6ನೇ ತರಗತಿಯ ಪದ್ಯಭಾಗದಲ್ಲಿರುವಂತಹ ಮಂಗಳ ಗ್ರಹದಲ್ಲಿ ಪುಟ್ಟಿ ಈ ಒಂದು ಪದ್ಯವನ್ನು ಓದೋಣ ಮಕ್ಕಳ. ಮೊದಲಿಗೆ ಕವಿ ಕೃತಿ ಪರಿಚಯ. ಸಿ.ಎಂ. ಗೋವಿಂದರೆಡ್ಡಿಯವರು 11/8/1958ರಲ್ಲಿ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಚೆನ್ನಿಗರಾಯಪುರ ಎಂಬ ಊರಿನಲ್ಲಿ ಜನಿಸಿದರು. ಪ್ರಸ್ತುತ ಇವರು ಬೆಂಗಳೂರಿನ ಕಾಡುಗೋಡಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕನ್ನಡ ಸಹ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಮಕ್ಕಳ ಸಾಹಿತ್ಯ ರಚನೆಯಲ್ಲಿ ವಿಶೇಷ ಆಸಕ್ತಿ ಹೊಂದಿದ ಇವರು ಬಣ್ಣದ ಚಿಟ್ಟೆ, ಮಕ್ಕಳ ಮಂದಾರ, ಪದ್ಯ ಹೇಳುವ ಮರ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಪೆರ್ಲಾ ಕಾವ್ಯ ಪ್ರಶಸ್ತಿ, ಸಿಸು ಸಂಗಮೇಶ ದತ್ತಿ ಬಹುಮಾನ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸೇರಿದಂತೆ ವಿವಿಧ ಬಹುಮಾನಗಳು ದೊರೆತಿವೆ. ಪ್ರಸ್ತುತ ಪದ್ಯವನ್ನು ಮಕ್ಕಳ ಮಂದಾರ ಎಂಬ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಪ್ರವೇಶ ನೋಡಿ ಮಕ್ಕಳ, ಏನು ಕೊಟ್ಟಿದ್ದಾರೆ? ಮಕ್ಕಳ ಮನಸ್ಸಿನಲ್ಲಿ ಕುತೂಹಲಭರಿತ ಪ್ರಶ್ನೆಗಳು ಹುಟ್ಟುತ್ತವೆ. ವಿವಿಧ ಕಲ್ಪನೆಗಳು ಕಾಣಿಸುತ್ತವೆ. ಹೊಸ ಹೊಸ ಕನಸುಗಳು ಗೂಡು ಕಟ್ಟುತ್ತವೆ. ಮಕ್ಕಳು ತಮ್ಮ ಕಲ್ಪನೆಯಲ್ಲಿ ನಿರ್ಜೀವ ವಸ್ತುಗಳೊಂದಿಗೆ ಮನಬಿಚ್ಚಿ ಮಾತಾಡಬಲ್ಲರು. ಅಪರಿಚಿತ ಸನ್ನಿವೇಶಗಳೂ ಸಹ ಅವರ ಕನಸುಗಳಲ್ಲಿ ಹತ್ತಿರಕ್ಕೆ ಬಂದು ಬಿಡುತ್ತವೆ. ಹೀಗಿರುವ ಅವರ ಕಲ್ಪನೆಗಳಿಗೆ ಮತ್ತಷ್ಟು ಗರಿಗಳನ್ನು ಕಟ್ಟಿ ಇನ್ನಷ್ಟು ಎತ್ತರಕ್ಕೆ ಹಾರಲು ಪ್ರೋತ್ಸಾಹಿಸಿ ಆ ಮೂಲಕ ಪ್ರಸ್ತುತತೆಯ ಅರಿವು ಮೂಡಿಸುವುದು ಇಲ್ಲಿನ ಆಶಯವಾಗಿದೆ. ಇವಾಗ ಪದ್ಯ ಓದೋಣ ಮಕ್ಕಳ. ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ. ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ ಇದು ಕಷ್ಟ. ಒಂದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ರೆಕ್ಕೆಯು ಬಂದಿತ್ತು. ಹಕ್ಕಿಯ ಹಾಗೆ ಹಾರುವ ಮನಕ್ಕೆ ಹೆಚ್ಚಿನ ಹರುಷವ ತಂದಿತ್ತು. ಕೂಡಲೇ ಪುಟ್ಟಿ ಠಣ್ಣನೆ ಜಗದು ಆಗಸದೊಡಲಿಗೆ ಹಾರಿದಳು. ಹಾರುತ ತೇಲುತ್ತ ಮುಂದಕ್ಕೆ ಸಾಗಿ ಚಂದ್ರನ ಮಡಿಲನು ಸೇರಿದಳು. ಚಂದ್ರನ ಮೇಲೆ ನೆಟ್ಟಗೆ ನಿಂತು ಭೂಮಿಯ ಕಡೆಗೆ ನೋಡಿದರೆ ನೇರಳೆ ಬಣ್ಣದ ಚೆಂಡಿನ ಹಾಗೆ ಕಂಡಿತು ಅವಳಿಗೆ ನಮ್ಮ ಧರೆ.
ಚಂದ್ರನ ಬಿಟ್ಟು ಮೇಲಕ್ಕೆ ಹಾರಿ ಸೇರಲು ಮಂಗಳನಂಗಳವ ಕೆಂಪಗೆ ಬಣಬಣಗುಟ್ಟುತ್ತಲಿತ್ತು, ಕಾಣಲಿಲ್ಲ ಯಾವುದೇ ಜೀವ. ಪುಟ್ಟಿಯು ಕಂಡಳು ಮಂಗಳನಲ್ಲಿ ಯೋಗಿ ಹೆಸರಿನ ಹೆಬ್ಬಂಡೆ. ಒಡನೆ ಕೇಳಿದಳು ಕೆಂಪು ಬಂಡೆಯನು, ನೀನು ಹೇಗೆ ಇಲ್ಲಿಗೆ ಬಂದೆ? ಬಂಡೆಯು ಕಣ್ಣೀರನ್ನು ಸುರಿಸುತ್ತಾ ಹೇಳಿತು ಪುಟ್ಟಿಗೆ ನೋವಿನಲ್ಲಿ, ಪುಟ್ಟಿಯೇ ನಮ್ಮೀ ಮಂಗಳ ಗ್ರಹದ ದುರಂತ ಕಥೆಯನ್ನು ಕೇಳಿ ತಿಳಿ. ಹಿಂದೊಂದು ಕಾಲದಿ ಈ ಗ್ರಹದಲ್ಲಿ ಇತ್ತು ಜೀವಜಲ ಹಸಿರು ಮರ. ಆಗಿನ ಜನತೆಯು ನಾಡನ್ನು ಕಟ್ಟಲು ಮರಗಳ ಕಡಿಯೇ ಬಂತು ಬರ. ಮಳೆ ಬೆಳೆ ಕಾಣದೆ ಜೀವಿಯು ಅಳಿದು ಬಂದಿತು ನಮಗೆ ಇಂಥ ಸ್ಥಿತಿ. ನಿಮ್ಮ ಭೂಮಿಯಲ್ಲಿ ಗಿಡಮರ ಅಳಿದರೆ ಮುಂದೆ ಒಂದು ದಿನ ಇದೇ ಗತಿ. ಬಣಬಣಗುಟ್ಟುವ ಬಯಲನ್ನು ಕಂಡು ಢವಢವಗುಟ್ಟಿತು ಎದೆ ಹೃದಯ, ಎಳೆ ಹೃದಯ. ಹಸಿರನು ಅಳಿಸದೆ ಗಿಡಮರ ಬೆಳೆಸಿ ಉಳಿಸುವೆವೆಂದಳು ಈ ಧರೆಯ. ಭೂಮಿಗೆ ಬಂದು ಜನತೆಯ ಕಂಡು ಹಸಿರನ್ನು ಉಳಿಸಲು ಬೇಡಿದಳು. ತಾನೂ ಕೂಡ ಎಳೆ ಸಸಿಗಳನ್ನೆಟ್ಟು ಬೆಳೆಸುತ್ತ ಕುಣಿಕುಣಿದಾಡಿದಳು. ಮಕ್ಕಳ, ಈಗ ಪದಗಳ ಅರ್ಥ ನೋಡಿ. ಆಗಸ ಅಂದರೆ ಆಕಾಶ ಅಥವಾ ಗಗನ. ಇಷ್ಟ ಅಂದರೆ ಇಚ್ಛೆ ಅಥವಾ ಮೆಚ್ಚುಗೆ. ರೆಕ್ಕೆ ಅಂದರೆ ಹಕ್ಕಿಗಳ ಪುಕ್ಕ ಅಥವಾ ಗರಿ. ಒಡಲು ಅಂದರೆ ಶರೀರ ಅಥವಾ ಹೊಟ್ಟೆ. ಸಾಗು ಅಂದರೆ ಚಲಿಸು ಅಥವಾ ಮುಂದೆ ಹೋಗು. ಮಡಿಲು ಅಂದರೆ ಉಡಿ. ಧರೆ ಎಂದರೆ ನೆಲ ಅಥವಾ ಭೂಮಿ. ಹೆಬ್ಬಂಡೆ ಎಂದರೆ ದೊಡ್ಡದಾದ ಬಂಡೆ ಅಥವಾ ವಿಸ್ತಾರವಾದ ಕಲ್ಲು. ಬರ ಎಂದರೆ ಬರಗಾಲ ಅಥವಾ ಕ್ಷಾಮ. ಅಳಿ ಎಂದರೆ ಸಾಯು ಅಥವಾ ನಾಶ ಹೊಂದು. ಗತಿ ಎಂದರೆ ಸ್ಥಿತಿ ಅಥವಾ ದಾರಿ. ಬಯಲು ಎಂದರೆ ಅಂಗಳ ಅಥವಾ ಮೈದಾನ. ಉಳಿಸು ಎಂದರೆ ರಕ್ಷಿಸು ಅಥವಾ ಕಾಪಾಡು. ನೆಡು ಎಂದರೆ ನಾಟು. ನೆಕ್ಸ್ಟ್ ನೋಡಿ, ವಿವರ ತಿಳಿಯಿರಿ. ಪುಟ್ಟಿ ಮಕ್ಕಳನ್ನು ಕರೆಯುವ ಒಂದು ಆಪ್ತ ಸಂಬೋಧನೆ. ಮಂಗಳನಂಗಳ ಮಂಗಳ ಗ್ರಹದ ಬಯಲು ಅಥವಾ ಮಂಗಳದ ಗ್ರಹದ ವಿಸ್ತಾರ ಪ್ರದೇಶ. ಬಣಬಣಗುಟ್ಟು ಅಂದರೆ ಖಾಲಿ ಖಾಲಿಯಾಗಿ ಕಾಣು ಅಥವಾ ನೀರವತೆಯಿಂದ ಕೂಡಿರು. ಯೋಗಿ ಹೆಸರಿನ ಬಂಡೆ ಮಂಗಳ ಗ್ರಹದಲ್ಲಿ ಕಂಡುಬಂದಿದೆ ಎನ್ನಲಾದ ಒಂದು ದೊಡ್ಡ ಬಂಡೆ. ದುರಂತ ಎಂದರೆ ದುಃಖದಲ್ಲಿ ಮುಗಿಯುವ ಅಥವಾ ಕಷ್ಟದಲ್ಲಿ ಕೊನೆಗೊಳ್ಳುವ. ಡವಡವಗುಟ್ಟು ಎಂದರೆ ಒಮ್ಮೆಲೆ ಭಯವಾಗು ಅಥವಾ ಹೃದಯ ಜೋರಾಗಿ ಹೊಡೆದುಕೊಳ್ಳು.
ಮಕ್ಕಳ, ಈ ಒಂದು ವಿಡಿಯೋದಲ್ಲಿ ಮಂಗಳಗ್ರಹದಲ್ಲಿ ಪುಟ್ಟಿ ಇದನ್ನು ಓದಿದ್ದು ಮುಗಿದಿದೆ ಮಕ್ಕಳ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. ಮಂಗಳಗ್ರಹದಲ್ಲಿ ಪುಟ್ಟಿ ಇದರ ಪ್ರಶ್ನೋತ್ತರ ಈಗಾಗಲೇ ನಾನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಪ್ಲೇಲಿಸ್ಟಿಗೆ ಹೋದರೆ ನಿಮಗೆ ಅದು ಸಹ ಸಿಗುತ್ತೆ ಮಕ್ಕಳ. Thank you, thank you for watching. Bye bye.